ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಅಜ್ಜಿಯ ಕೈರುಚಿ ಅಂತ ಹೇಳಬಹುದಾದಂತಹ ಮಂಗಳೂರು ಕಡೆ ಹೆಚ್ಚಾಗಿ ಮಾಡುವಂತಹ ಬಾಳೆಕಾಯಿ ನೀರ್ ಪೊಳಜ್ಯ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವಿದಕ್ಕೆ ಬಾಳೆಕಾಯಿ ಸೂಪು, ಬಾಳೆಕಾಯಿ ರಸಮ್ಮು ಏನು ಬೇಕಾದರೂ ಹೆಸರಿಟ್ಕೊಳ್ಳಿ. ಅಲ್ಲಿ ಹೇಳೋದು ಬಾಳೆಕಾಯಿ ನೀರು ಪೊಳಜ್ಯ ಅಂತ. ಇದಕ್ಕೆ ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಯಾವುದನ್ನು ಬಳಸಲ್ಲ. ಬಹಳ ಸುಲಭವಾಗಿ ಮಾಡಬಹುದು. ನೀವು ಮಾಡುವಾಗ ಅದರಲ್ಲಿ ಬರೋ ಘಮಕ್ಕೆ ನಿಮ್ಮ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಜೊತೆಗೆ ಆರೋಗ್ಯಭರಿತವಾದದ್ದು, ಈ ಚಳಿ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥದ್ದು. ಹೇಗೆ ಅಂದರೆ, ಈ ಬಾಳೆಕಾಯಿ ಇದೆಯಲ್ಲ, ಅದು ವರ್ಷದ 12 ತಿಂಗಳಲ್ಲೂ ದೊರೆಯುತ್ತೆ. ಯಾವಾಗ ಬೇಕಾದರೂ ನಾವು ಮಾಡ್ಕೋಬೋದು. ಈ ಬಾಳೆಕಾಯಿಯಲ್ಲಿ ನಾರಿನಾಂಶ ಹೆಚ್ಚಾಗಿದ್ದು ದೇಹದ ಫ್ಯಾಟ್ ಸೆಲ್ಗಳನ್ನ ನಾಶ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ದೇಹದ ಕೊಬ್ಬು ಕರಗಿ ತೂಕ ಕರಗಲು ಸಹಾಯಕಾರಿಯಾಗಿದೆ ಮತ್ತು ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಇಂತಹ ಆರೋಗ್ಯಭರಿತ ಬಾಳೆಕಾಯಿಂದ ಸೂಪ್ ತಿಳಿಸಾರು ಮಾಡೋಣ ಬನ್ನಿ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: 2 ಬಾಳೆಕಾಯಿ, 4ರಿಂದ 6 ಹಸಿಮೆಣಸಿನಕಾಯಿ, ಖಾರ ಜಾಸ್ತಿ ಬೇಡ ಅನ್ನೋರು 2-3 ತಗೊಂಡ್ರೂ ನಡೆಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆ ರಸ, ಚಿಟಿಕೆ ಅರಿಶಿನ ಪುಡಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಬಾಳೆಕಾಯನ್ನು ಚೆನ್ನಾಗಿ ತೊಳೆದು ತುದಿ ಕಟ್ ಮಾಡಿ ಸಿಪ್ಪೆ ತೆಕ್ಕೊಂಡ್ಬಿಡಿ. ನಂತರ ಅದನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕತ್ತರಿಸ್ಕೊಳ್ಳಿ. ಇದನ್ನು ಕುಕ್ಕರಲ್ಲಿಟ್ಟು ಬೇಯಿಸೋದು ಬೇಡ. ಒಂದು ಪಾತ್ರೆಯಲ್ಲಿ ಅರ್ಧ ಪಾತ್ರೆಯಷ್ಟು ನೀರನ್ನು ಕಾಯಕ್ಕಿಟ್ಟು ಅದಕ್ಕೆ ಬಾಳೆಕಾಯಿ ಹೋಳುಗಳನ್ನು ಹಾಕಿ ಚೆನ್ನಾಗಿ ಬೇಯಿಸಿ. ತುಂಬ ಅಂದರೆ ತುಂಬಾ ಬೇಗ ಬೇಯುತ್ತೆ. ಒಂದು 6ರಿಂದ 7 ನಿಮಿಷದೊಳಗೆ ನಿಮಗೆ ಬಾಳೆಕಾಯಿ ಬೆಂದು ಹೋಗುತ್ತೆ. ಅದು ಬೇಯುವಾಗಲೇ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನವನ್ನು ಹಾಕಿ ಬೇಯಿಸಿ. ಒಂದು ಹೋಳನ್ನು ನಾವು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಸೌಟಲ್ಲಿ ಕಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ತೀರಾ ಮೃದು ಆಗೋದು ಬೇಡ.
ಈಗ ಬೆಂದ ಬಾಳೆಕಾಯಲ್ಲಿ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಹೋಳುಗಳನ್ನ ತಗೊಂಡು, ನಾವಿದಕ್ಕೆ ಬೇಳೆ, ತೆಂಗಿನಕಾಯಿ, ಸಾಂಬಾರು ಪುಡಿ, ರಸಂ ಪುಡಿ ಏನೂ ಬಳಸಲ್ವಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿ ಬರಲಿ ಅಂತ ಅಷ್ಟೇ ಮಿಕ್ಸಿ ಜಾರ್ಗೆ ಬಾಳೆಕಾಯಿ ಹೋಳನ್ನು ಹಾಕಿ ಹಸಿಮೆಣಸಿನ್ಕಾಯನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಪೇಸ್ಟ್ ಥರ ಆಗಬೇಕಿದು. ಸ್ವಲ್ಪ ನೀರು ಬೇಕಂದರೆ ನಾವು ಹಾಕ್ಕೋಬೋದು. ಈಗ ಸ್ಟವ್ ಮೇಲೆ ಮಿಕ್ಕಿದ ಬಾಳೆಕಾಯಿ ಬೇಯ್ತಾ ಇರುತ್ತಲ್ವ, ಅದೇ ನೀರು ಬಾಳೆಕಾಯಿಗೆನೆ ರುಬ್ಬಿರುವಂತಹ ಪೇಸ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ. ಕನ್ಸಿಸ್ಟೆನ್ಸಿ ನಿಮಗೆ ನೋಡ್ಕೊಳ್ಳಿ, ಹದ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಸೂಪ್ ಥರ ಕುಡಿತೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಲಿ. ತಿಳಿ ಸಾರಿನ ಹದಕ್ಕೆ ಬೇಕು ಅಂದರೆ ಅದಕ್ಕೆ ಹೆಚ್ಚು ನೀರನ್ನು ಬೆರೆಸಿ ಕುದಿಸಿ. ಸ್ವಲ್ಪ ಉಪ್ಪು ಹಾಕಿ, ಹೋಳು ಬೇಯುವಾಗ ಸಹ ನಾವು ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಕೆಲವರು ಸಿಹಿ ಬೇಕು ಅಂತ ಇದಕ್ಕೆ ಬೆಲ್ಲ ಹಾಕ್ಕೊತಾರೆ, ಬಟ್ ಬೇಡ, ಬೆಲ್ಲ ಹಾಕೋಕ್ಕಿಂತ ಹಾಗೆ ಮಾಡಿದ್ರೇ ರುಚಿಯಾಗಿರುತ್ತೆ. ಈಗ ಒಂದು ಸೌಟಲ್ಲಿ 2 ಚಮಚ ಎಣ್ಣೆ ತಗೊಳ್ಳಿ. ಬೇಕು ಅಂದರೆ ಕೊಬ್ಬರಿ ಎಣ್ಣೆನೂ ತಗೋಬೋದು. ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ ಸಿಡಿಸಿ ಇಂಗು, ಜೀರಿಗೆ, ಕರಿಬೇವು ಒಗ್ಗರಣೆ ಮಾಡಿಕೊಂಡು ಈ ರಸಂಗೆ ಬೆರೆಸಿ. ಸ್ಟವ್ ಆಫ್ ಮಾಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸರ್ವ್ ಮಾಡುವಾಗ ನಿಂಬೆ ರಸವನ್ನು ಬೆರೆಸಿ ಕೊಡಿ. ಅನ್ನಕ್ಕೆ ಕಲಸಿ ತಿಂದ್ರೂ ರುಚಿಯಾಗಿರುತ್ತೆ. ಸೂಪ್ ಥರ ಕುಡಿಯುವಾಗ ಮಧ್ಯ ಮಧ್ಯ ಸಣ್ಣ ಸಣ್ಣ ಬಾಳೆಕಾಯಿ ಹೋಳು ಸಿಗುತ್ತಲ್ವಾ, ಅದಂತೂ ವಾವ್ ಅನಿಸುತ್ತೆ. ಈ ಬಾಳೆಕಾಯಿ ನೀರು ಪೊಳಜ್ಯ ಹೇಗಿತ್ತು ಅಂತ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.